ಪತ್ನಿಯ ಸ್ನೇಹಿತ ತುಂಬ ಶ್ರಮಜೀವಿ ಅವ್ನು ಫೈಟರ್ ಆಗಿ ಬಂದು ಸಪೋರ್ಟಿಂಗ್ ಕ್ಯಾರೆಕ್ಟರಾಗಿ ಬಂದು ಅದೇ ಒಂದು ಬಹಳ ಖುಷಿಯಾದಂಥ ವಿಷಯ ಒಂದು ವಿಷಯ ಸೊ ನಾನು ಬೆಳೆಯೇ ವಿಶ್ ಮಾಡೋಣ ಅಂತ ಬಂದಿದ್ದೀನಿ ಒಳ್ಳೆದಾಗಿ ಥ್ಯಾಂಕ್ಸ್ ಮಚ್ ಕನ್ನಡ ಇಂಡಸ್ಟ್ರಿ ಅಷ್ಟೇ ಅಲ್ಲ ತುಂಬ ದೊಡ್ಡ ನೀರೋ ಆಗಿ ತುಂಬ ದೊಡ್ಡ ಸ್ಟಾರಾಗದಾಗ ಎಲ್ಲ ಹೊಸ ಪ್ರತಿಭೆಗಳು ಸೇರಿ ಮಾಡ್ತಾ ಇರುವಂಥ ಒಂದು ಸಿನಿಮಾ ನಮಸ್ಕಾರ ಎಲ್ಲರಿಗೂ ಮೀಡಿಯಾ ಸ್ನೇಹಿತರಿಗೆ ಮತ್ತು ಕಲಾವಿದರಿಗೆ ಮತ್ತು ನಮ್ಮ ಡೈರೆಕ್ಟರ್ ಹೀರೋ ಹೀರೋಯಿನ್ ಎಲ್ಲರಿಗೂ ಸ್ವಾಗತ ಈ ಹೊಸ ಮೂವಿ ಬೆಳಿಗ್ಗೆ ಬಂದು ಎಲ್ಲರಿಗೂ ಧನ್ಯವಾದಗಳು ಫಸ್ಟ್ ಎಲ್ಲರಿಗೂ ಧನ್ಯವಾದಗಳು ಇದು ನನ್ನ ಎರಡನೇ ಮೂವಿ ಮೂವಿ ಈ ಫಿಲ್ಮು ಫಸ್ಟ್ ಮೂವಿ ಸಾಗುತ್ತಾ ದೂರ ದೂರ ಅಂತ ಮಾಡಿದ್ದೆ ಅದರಲ್ಲೂ ಮಹೇಶ್ ಹೀರೋ ಇದ್ದರು ಸೊ ಆ ಮೂವಿ ಚೆನ್ನಾಗಿ ನಡೀತು ಬಿಕಾಸ್ ಆಫ್ ಕರೋನಾ ಮುಂದೆ ಬರಲಿಲ್ಲ ಎಜ್ ಆಫ್ ಕರೋನಾ ನಾವು ಅದು ಮೂವಿ ರಿಲೀಸ್ ಮಾಡಿದ್ವಿ ಜಸ್ಟ್ ಒನ್ ಟೂ ತ್ರೀ ವೀಕ್ಸ್ ಹೊರತು ಬಟ್ ಇಷ್ಟು ವರ್ಷ ಕಾಯ್ತಾ ಇದ್ದೆ ಒಳ್ಳೆ ಸ್ಕ್ರಿಪ್ಟ್ ಒಳ್ಳೆ ಮೂವಿ ಸ್ಟೋರಿ ಬೇಕಂತ ಹೇಳಿ ಸೊ ನನಗೆ ನಾಲ್ಕು ವರ್ಷ ಬೇಕಾಗಿತ್ತು ಮತ್ತೆ ಮಹೇಶ್ಗೆ ನಾನು ಆಲ್ರೆಡಿ ಪ್ರಾಮಿಸ್ ಮಾಡಿದ್ದೆ ಆ ಮೂವಿ ಮಾಡಬೇಕಾದ್ರೆ ಸೊ ಇನ್ನೊಂದು ಮೂವಿ ನಾನು ಡೆಫಿನೆಟ್ ನಿನ್ನ ಜೊತೆನೇ ಮಾಡ್ತೀನಿ ಬೇರೆ ಯಾರ ಜೊತೆನೂ ಮಾಡೋಲ್ಲ ಅಂತ ಸೊ ಅದ್ರ ಸಲುವಾಗಿ ಮತ್ತೆ ಈ ಮೂವಿ ಒಳ್ಳೆ ಸ್ಟೋರಿ ತೊಗೊಂಬಂದ್ರೆ ಅಕ್ಕು ಒಂದು ಒಳ್ಳೆ ಸ್ಟೋರಿ ಒಳ್ಳೆ ಲವ್ ಸ್ಟೋರಿ ವಿತ್ ಮಿಕ್ಸ್ ಆಫ್ ದ ಮದರ್ ಸೆಂಟಿಮೆಂಟ್ ಅಂದು ಸೊ ಆ ಇದೋಸ್ಕರ ಈ ಮೂವಿನ ನಾನು ಪ್ರೊಡ್ಯೂಸ್ ಮಾಡಿದ್ದೇನೆ ಇದಕ್ಕೆ ಇದು ಸೆಕೆಂಡ್ ಮೂವಿ ಫ್ರಾಮ್ ಖುಷಿ ಕನ್ಸು ಕ್ರಿಯೇಷನ್ಸ್ ಬ್ಯಾನರಿಂದ ಸೊ ಮುಂದೆ ಮಾಡ್ಬೇಕಂತಿದ್ದು ಮೂವಿ ಇಯರ್ಲಿ ಒನ್ಸ್ ಫಾರ್ ಗುಡ್ ಇನ್ ಫ್ಯೂಚರ್ ಥ್ಯಾಂಕ್ ಯು ಶೂಟ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಸೊ ಇವತ್ತು ಮೂರ್ತಾ ಇತ್ತು ಮೇ ಬಿ ವಿತ್ ಇನ್ ಅ ಮಂತ್ ಟು ಮಂತ್ಸ್ ಒಳಗಡೆ ಎಲ್ಲ ಮುಗಿಸ್ಕೊಂಡು ವಿ ಆರ್ ಟು ಕಮ್ ಇನ್ ಡಿಶೆಂಬರ್ ಬರಬೇಕಂತ ಪ್ಲ್ಯಾನ್ ಇದ್ದೆ ಫಾರ್ ದ ಮೂವಿ ಮೇನ್ ಸ್ಟೋರಿ ಇದರಲ್ಲಿ ಮೇನ್ ಕಂಟೆಂಟ್ ಚೆನ್ನಾಗಿದೆ ಮೇನ್ ನನ್ನ ಯಾವಾಗಲೂ ನಾನು ಹೇಳ್ತೀನಿ ಮದರ್ ಸೆಂಟಿಮೆಂಟ್ ಲವ್ ಸ್ಟೋರಿ ಇದ್ದರೆ ನಾನು ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಮಹೇಶಿಗೆ ಹೇಳ್ತಾ ಇದ್ದೆ ವರ್ಕುಲ್ಲಿಗೆ ಸೊ ಆ ರೀಸನ್ನಿಗೆ ನಾನು ಮತ್ತೆ ಸೇಮ್ ನಾನು ಸಾಕುದೇ ದೂರ ದೂರ ನಾನು ಮೂವಿ ಮಾಡಿದ್ದು ಮದರ್ ಸೆಂಟಿಮೆಂಟ್ ಸಲುವಾಗಿ ಸೊ ಅದೇ ಇದರಲ್ಲಿ ಇದು ಮಾಡ್ತಾ ಇರೋದು ಸೊ ನಾನು ಫಿಲ್ಮ್ ಲ್ಯಾಂಡಿಂದ ಬಂದವನಲ್ಲ ಮೈ ಅದರ ಬಿಸ್ನೆಸ್ ಇದೆ ಬಟ್ ಡ್ಯೂಟಿ ಅ ಗುಡ್ ಸ್ಟೋರಿ ನಾನು ಈ ಮೂವಿ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಲೊಕೇಶನ್ ಲೊಕೇಶನ್ ಅದೇ ಬೆಂಗ್ಳೂರು ಸ ಸುತ್ತಮುತ್ತನೇ ಅಲ್ಲ ಎಲ್ಲ ಬೆಂಗಳೂರು ಸುತ್ತಮುತ್ತಲೇ ಮ್ಯಾಗ್ಸಿಮ್ ಮಾಡ್ತಾ ಇರೋದು ಸಾಂಗ್ ನೋಡ ಹೊರಗಡೆ ಮಾಡ್ಬೇಕಂತಿದೆ ಇದೆ ಔಟ್ಸೈಡ್ ಬೆಂಗಳೂರು ಅಂತ ಬಂದಿರೋ ಎಲ್ಲರಿಗೂ ನಮಸ್ಕಾರ ಎಲ್ರಿಗೂ ನಮಸ್ಕಾರ ಬಂದಿರೋದು ತುಂಬ ಥ್ಯಾಂಕ್ಸು ನನ್ನ ಹೆಸರು ಅಂತ ಇದು ನಾಲ್ಕನೇ ಸಿನಿಮಾ ಸೊ ಇದು ಒಂದು ಲೋಕಲ್ ಏರಿಯಾದಲ್ಲಿ ನಡೆಯುವಂಥ ಕತೆ ಅಂದರೆ ಒಂದು ಇನ್ನೋಸೆಟ್ ಹುಡುಗ ಆಟ ಆಡ್ಕೊಂಡಿರೋದನ್ನು ಸೊ ಏರಿಯಾದಲ್ಲಿ ಲೀಡ್ರ್ಗಳು ಟಾರ್ಗೆಟ್ ಮಾಡಿದ್ರೆ ಸೊ ಅವ್ನು ಯಾವ ರೇಂಜ್ಗೆ ಸ್ಪೇಸ್ ಅನ್ನೋದು ಒಂದು ಲೋಕಲ್ ಕತೆ ಸೊ ಇದರಲ್ಲಿ ಎಮೋಷ್ನಲ್ ಇದೆ ಆ್ಯಕ್ಷನ್ ಇದೆ ಸಾಂಗ್ಸ್ ಇದೆ ಮೇಯ್ನಾಗಿ ಒಂದು ಮದರ್ ಸೆಂಟಿಮೆಂಟ್ ಇದೆ ಸೊ ಇದನ್ನು ಸರ್ ಕತೆ ಹೀಗೆ ಮಾಡ್ಕೊಂಡಿದ್ವಿ ಮಾಡಿ ಅಂತ ಕೇಳಬೇಕು ಡಿಡಿನ ಒಪ್ಕೊಂಡು ನಮ್ಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ ಅವರು ಮತ್ತು ಇದಕ್ಕೆ ಮ್ಯೂಸಿಕ್ ಬಂದು ಮಂಜು ಮಹಾದೇವ್ ಅಂತ ಮತ್ತು ಕ್ಯಾಮ್ರಾಮನ್ ಬಂದು ಆಲೇಶ್ ಅಂತ ಅವರು ಸುಮಾರು ಸಿನಿಮಾ ಮಾಡಿದ್ದಾರೆ ಮತ್ತು ಆ್ಯಕ್ಷನ್ ಬಂದು ವಿಕ್ರಮ್ ಅವರು ಮತ್ತು ವಿನೋದ್ ಮಾಸ್ಟ್ರು ಮಾಡ್ತಿದ್ದಾರೆ ಕೆ ಎಂ ಪ್ರಕಾಶ್ ಎಡಿಟ್ರು ಮತ್ತು ಆರ್ಟಿಸ್ಟ್ ಅಂತ ಬಂದರೆ ನಮ್ಮ ಯಶ್ ಶೆಟ್ಟಿ ಸಾರು ವರ್ಧನ್ ಸಾರು ಜಾತ್ ಸಾರು ಸುಮಾರು ಜನ ಒಂದಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ ಮಹೇಶ್ ಸಿದ್ದು ಈ ಸಿನಿಮಾದಲ್ಲಿ ಬೇರೆ ಲೆವೆಲಲ್ಲೇ ನೋಡ್ಬೋದು ಅವರು ಪರ್ಸ್ನಾಲಿಟಿ ಆಗ್ಬೋದು ಇನ್ನೊಂದೇನಂದರೆ ಅವರೊಂದು ಆ್ಯಕ್ಷನ್ ಆ್ಯಕ್ಷನ್ಗೆ ಪಕ್ಕಾ ಇರೋರು ಮತ್ತು ಫೈಟರ್ ಸೊ ಅವ್ರನ್ನ ಇಟ್ಕೊಂಡು ಯಾವ ರೇಂಜ್ಗೆ ಅಂದ್ರೆ ಆ್ಯಕ್ಷನ್ ತುಂಬ ಚೆನ್ನಾಗಿರುತ್ತೆ ಮತ್ತು ಸಾಂಗು ತುಂಬ ಚೆನ್ನಾಗಿರುತ್ತೆ ಒಳ್ಳೆಯ ಕಂಟೆಂಟು ಸೊ ಎಲ್ಲರೂ ನೋಡಬೇಕು ಅಂತ ಇಷ್ಟಪಡ್ತೀನಿ ಸ್ಟೋರಿ ನಮ್ಮದೇ ನಮ್ಮದೇ ಸ್ಟೋರಿ ಯಾರ ಕಥೆನೂ ಅಲ್ಲ ಸೊ ಕಾಲ್ಪನಿಕ ಮಾಡಬೇಕು ಒಂದು ಸ್ಲಮ್ ಸಬ್ಜೆಕ್ಟು ಅಂತ ಹೇಳ್ಬೋದು ಅಷ್ಟೇ ಎಲ್ಲ ನಡೀತಿದೆ ಡೇಟ್ಸ್ ಸ್ವಲ್ಪ ಹಾಗೆ ಡೇಟ್ಸ್ ಎಲ್ಲ ನೋಡಿಕೊಂಡು ಸೆಪ್ಟೆಂಬರ್ ಫಸ್ಟಿಂದ ಇಂದ ಹೋಗ್ಬೇಕು ಅಂತ ಅನ್ಕೊಂಡಿದ್ರು ಇನ್ನು ಇದಾರೆ ಗೋಪಿ ಸರ್ ಒಂದು ಡೇಟ್ ನೋಡ್ತಾ ಇದ್ದೀನಿ ಗೋಪಾಲ್ ದೇಶಪಾಂಡಿ ಅವಿನಾಶ್ ಸರ್ ಇದ್ದಾರೆ ರವಿ ಕಾಳೆ ಅವರು ಇದ್ದಾರೆ ಸುಮಾರು ಒಂದಷ್ಟು ಜನ ಅಂತ ಈ ಬೈರ ಸಿನಿಮಾ ಖುಷಿ ಕನ್ಸು ಕ್ರಿಯೇಷನ್ಸ್ ಅಲ್ಲಿ ಪ್ರೊಡ್ಯೂಸರ್ ಎರಡನೇ ಸಿನಿಮಾ ಮಾಡ್ತಾ ಇದ್ದೀನಿ ಅವ್ರದೇರಿಕೆ ಮೆಚ್ಬೇಕು ಫಸ್ಟು ಆ್ಯಕ್ಚುಲಿ ಒಬ್ಬ ಕಲಾವಿದನ್ಗೆ ಒಬ್ಬ ಹೀರೋಗೆ ಸೇಮ್ ಪ್ರೊಡ್ಯೂಸರ್ ಜೊತೆ ಎರಡನೇ ಸಿನಿಮಾ ಮಾಡೋದೇ ಒಂದು ಗಿರಾಕಲ್ ಅಂತಲೇ ಹೇಳ್ತೀನಿ ಸೊ ಥ್ಯಾಂಕ್ಸ್ ಯಾಕೆಂದ್ರೆ ಅವ್ರು ಪ್ರಾಮಿಸ್ ಮಾಡಿದರು ನಂಗೆ ಆ ಸಿನಿಮಾ ಲಾಕ್ಡೌನಿಂದ ಆ್ಯಕ್ಚುಲಿ ಟೂ ವೀಕ್ಸ್ ತ್ರೀ ವೀಕ್ಸ್ ಅಷ್ಟೇ ಹೋಗಿದ್ದು ಆ ಸಿನ್ಮಾ ಪ್ರಾಮಿಸ್ ಮಾಡಿದ್ರು ಅವತ್ತು ನಾನು ಸಿನಿಮಾ ಮಾಡಿದ್ರೆ ಇಂಡಸ್ಟ್ರಿಯಲ್ಲಿ ನಿನಗೆ ಮಾಡ್ತೀನಿ ಬೇರೆ ಯಾರಿಗೂ ಮಾಡೋಲ್ಲ ಅಂತ ಹೇಳಿದರು ಸೊ ಒಂದು ಫೋರ್ ಫೈವ್ ಇಯರ್ಸ್ ವೆಯ್ಟ್ ಮಾಡಿ ಈ ಕತೆ ತೊಗೊಂಡೋಗಿ ಒಂದು ಲೈನ್ ಹೇಳಿದ್ದು ಅಷ್ಟೇ ಸರ್ ಈ ಥರ ಇದೆ ಅಂತ ಮಾಡೋಣ ಹೋಗಿ ಅಂತ ಕಲಿಸಿದ್ರು ಅದಾದಮೇಲೆ ಡೆವಲಪ್ ಮಾಡಿ ಆಮೇಲೆ ಇನ್ವರ್ಸಲಿ ಸ್ಟೋರಿ ಅವ್ರಿಗೆ ಮೇಲೆ ತುಂಬ ಖುಷಿಪಟ್ಟರು ಸೊ ಅದು ಇಲ್ಲಿವರೆಗೂ ತೊಗೊಂಡ್ಬಂದರು ಸರ್ ಆ್ಯಂಡ್ ಇದು ಕಂಪ್ಲೀಟ್ಲಿ ಬೇಸ್ಡ್ ಆ್ಯಕ್ಷನ್ ಮಾಸ್ ಲವ್ ಇದೆ ಆ್ಯಂಡ್ ಮದರ್ ಸೆಂಟಿಮೆಂಟು ಇದೆ ಒಂದು ಒಂದು ಕಮರ್ಷಿಯಲ್ ಸಿನಿಮಾ ಅಂತ ಹೇಳ್ಬೋದು ಸರ್ ಮ್ಯಾಮ್ ಆ್ಯಕ್ಚುಲಿ ಹೇಳಬೇಕಂದ್ರೆ ಪ್ರೇಮ್ ಸರ್ ನಾವು ಒಂದೇ ಜಿಮ್ಮಲ್ಲಿ ವರ್ಕೌಟ್ ಮಾಡೋದು ಆ್ಯಂಡ್ ಆ್ಯಂಡ್ ಆ ಫ್ರೆಂಡ್ಲಿ ಬೌಂಡಿಂಗ್ ಅನ್ನೋದಕ್ಕಿಂತ ಇವತ್ತು ಶೂಟಿಂಗ್ ಇತ್ತು ಅವ್ರದ್ದು ಶೂಟಿಂಗ್ ಇದ್ರು ಅವ್ರು ಹೇಳಿದ ತಕ್ಷಣ ಕೆಲವು ಎಷ್ಟೆಲ್ಲ ಆ್ಯಕ್ಚುಲಿ ಕ್ಯಾನ್ಸಲ್ ಮಾಡಿಬಿಟ್ರು ನೋ ಇಂಗ್ಲಿ ನೋ ಗೊತ್ತಿಲ್ಲ ಬಟ್ ಇವ್ರು ಮಾತ್ರ ನಂಗೆ ಪ್ರಾಮಿಸ್ ಮಾಡಿದ್ರು ಒಂದು ಟ್ವೆಂಟಿ ಡೇಸ್ ಮುಂಚೆನೇ ಮಾಡಿದ್ರು ಅವತ್ತು ಏನೇ ಇದ್ರು ನಾನು ಬರ್ತೀನಿ ಅಂತ ಸೊ ಇವತ್ತು ಅರ್ಲಿ ಮಾರ್ನಿಂಗ್ ಬಂದು ಅವರು ವಿಶ್ ಮಾಡಿಬಿಟ್ಟು ದಟ್ ಈಸ್ ಅಮೇಝಿಂಗ್ ಮ್ಯಾಮ್ ನಿಜವಾಗ್ಲೂ ಈಸ್ ಇಸ್ ರಿಯಲಿ ಸ್ವೀಟ್ ಆಟ್ ಆ್ಯಕ್ಚುಲಿ ಪ್ರಾಮಿಸ್ ಮಾಡಿದಂಗೆ ಬಂದು ಅವರು ನೆನ್ನೆ ಇರಲಿಲ್ಲ ಅವ್ರು ಆ್ಯಕ್ಚುಲಿ ಔಟ್ ಆಫ್ ಸ್ಟೇಷನ್ ಇತ್ತು ಬಟ್ ಇವತ್ತು ಅರ್ಲಿ ಮಾರ್ನಿಂಗೇ ಬಂದಿದ್ದು ಅರ್ಲಿ ಮಾರ್ನಿಂಗೇ ಬಂದಿದ್ದು ಬಂದು ಇದಕ್ಕೆ ವಿಶ್ ಮಾಡಿ ಅವರು ಮತ್ತೆ ಶೂಟಿಂಗ್ ಹೋದರು ಇಮಿಡಿಯೇಟ್ ಆಗಿ ಆ್ಯಂಡ್ ಥ್ಯಾಂಕ್ಸ್ ನಿಮಗೂ ಎಲ್ಲರಿಗೂ ಥ್ಯಾಂಕ್ಸ್ ಆ್ಯಂಡ್ ಈ ಟೈಮಲ್ಲಿ ಅಕುಲ್ ಸರ್ಗೆ ಆ್ಯಕ್ಚುಲಿ ಒಳ್ಳೆ ಕತೆ ಕೊಟ್ಟಿದ್ದಕ್ಕೆ ಆ್ಯಂಡ್ ಅಮಿತ್ ಸರ್ಗೆ ಧೈರ್ಯ ಮಾಡಿ ಇನ್ನೊಂದು ಸಿನಿಮಾ ನನಗೆ ಮಾಡ್ತಿರೋದಕ್ಕೆ ಆ್ಯಂಡ್ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮೀ ಈ ಸಿನಿಮಾದಲ್ಲಿ ಬೈರ ಸಿನ್ಮಾಗೆ ನಿಮ್ಮ ಸಪೋರ್ಟ್ ನಂಗೆ ತುಂಬ ಇಂಪಾರ್ಟೆಂಟ್ ಅದು ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಸ್ಟ್ ಆಫ್ ಆಲ್ ನಮಸ್ತೆಗೂ ಬಂದಿರೋದಕ್ಕೆ ತುಂಬ ಥ್ಯಾಂಕ್ಸ್ ನನ್ನ ಹೆಸರು ಶ್ವೇತಾ ಸುರೇಂದ್ರ ಅಂತ ಕನ್ನಡದಲ್ಲಿ ಇದು ನನ್ನ ಥರ್ಡ್ ಪ್ರಾಜೆಕ್ಟ್ ಆ ಸರ್ ನನ್ನನ್ನು ಕರೆದು ಆಡಿಷನ್ ತಗೊಂಡು ಈ ಸಿನಿಮಾ ಪಾತ್ರಕ್ಕೆ ನಾನು ಸೂಟ್ ಆಗ್ತೀನಿ ಅಂತ ಹೇಳಿ ನನ್ನನ್ನು ಸೆಲೆಕ್ಟ್ ಮಾಡಿದ್ದಾರೆ ಆ್ಯಂಡ್ ಖುಷಿ ಕನಸು ಪಿಯೇಷನ್ಸ್ ಅವರಿಂದ ಬೈರಾ ಅನ್ನೋ ಸಿನಿಮಾ ಇದೆ ಸೊ ಆ ಸಿನಿಮಾದಲ್ಲಿ ಹೀರೋನಾಗಿ ಆ್ಯಕ್ಟ್ ಮಾಡಲಿಕ್ಕೆ ನನಗೆ ತುಂಬ ಖುಷಿ ಆಗ್ತಾಯಿದೆ ಆ್ಯಂಡ್ ಕೋ ಆರ್ಟಿಸ್ಟ್ ಆಗಿ ಮಹೇಶ್ ಸರ್ ಕೂಡ ಇದ್ದಾರೆ ಹಾಗೆ ಶೆಟ್ಟಿ ಅಣ್ಣ ಇದ್ದಾರೆ ಎಲ್ಲರ ಜೊತೆ ಆ್ಯಕ್ಟ್ ಮಾಡಲಿಕ್ಕೆ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ನಾನು ತುಂಬ ಖುಷಿ ಆಗ್ತಾ ಇದೆ ಮುಂಚೆ ನಿಷಿದ್ಧಾಂತ ಒಂದು ಮಾಡಿದ್ದೆ ಆ್ಯಂಡ್ ಸೆಕೆಂಡ್ ಪ್ರಾಜೆಕ್ಟ್ ಇನ್ನೂ ಟೈಟಲ್ ರಿವೀಲ್ ಆಗಿಲ್ಲ ಸೊ ರಿವೀಲ್ ಆದ ತಕ್ಷಣ ಹೇಳ್ತೀನಿ ಆ್ಯಂಡ್ ಆ ಎರಡೂ ಸಿನಿಮಾಗೆ ಕಂಪೇರ್ ಮಾಡಿದರೆ ಇದು ಸ್ಟೋರಿ ತುಂಬ ಯುನೀಕ್ ಆಗಿದೆ ತುಂಬ ಡಿಫ್ರೆಂಟಾಗಿ ಹೋಗ್ತಾ ಇದೆ ಸೊ ಮೇ ಬಿ ಅದೇ ರೀಸನ್ಗೋಸ್ಕರ ನಾನು ಈ ಸಿನಿಮಾಗೆ ನಾನು ಗಟ್ಟಿ ಹಿಡ್ಕೊಂಡು ಕುತ್ಕೊಂಡಿದ್ದೀನಿ ಅಂದರೆ ಈ ಸಿನಿಮಾ ಮಾಡಬೇಕು ಇದೊಂಥರ ಚಾಲೆಂಜಿಂಗ್ ಥರ ಇದೆ ನನಗೆ ನಾನು ಲೈಕ್ ಆ ಎರಡು ಸಿನಿಮಾಗು ಕಂಪೇರ್ ಮಾಡಿದರೆ ಇದರಲ್ಲಿರೋ ನನ್ನ ಕ್ಯಾರೆಕ್ಟರ್ ಏನಿದೆ ಅದು ಕಂಪ್ಲೀಟಾಗಿ ಡಿಫ್ರೆಂಟ್ ವೇಲಿ ಹೋಗುತ್ತೆ ಎಲ್ಲರಿಗೂ ನಮಸ್ಕಾರ ಈ ಒಂದು ಬೈರ ಅನ್ನುವಂಥ ಮೂವಿಯಲ್ಲಿ ನಾನೊಂದು ಊರಿನ ಲೀಡರ್ ಆಗಿಬಿಟ್ಟು ನಾನು ಕೆಲಸ ಮಾಡ್ತಾ ಇದ್ದೀನಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ ತುಂಬ ಫೈಟ್ಗೆ ಹಾಗೆ ಒಂದು ತುಂಬ ವಿಯರ್ಡ್ ಆಗಿರುವಂಥ ತುಂಬ ಕ್ಯೋಟಿಕ್ ಆಗಿರುವಂಥ ಕ್ಯಾರೆಕ್ಟರ್ ನಾನು ಮಾಡ್ತಾಯಿದ್ದೀನಿ ಎಲ್ಲದಕ್ಕಿಂತ ಖುಷಿಯಾಗಿ ನಾನು ಇದಕ್ಕಿಂತ ಮುಂಚೆ ನಮ್ಮ ಅಕುಲ್ ಸಾರ್ ಜೊತೆ ಕೆಲಸ ಮಾಡಿದ್ದೀನಿ ಒಂದು ಮೂವಿಯಲ್ಲಿ ಇದು ಇನ್ನೂ ಒಂದು ಒಳ್ಳೆಯ ವಿಷಯ ಏನಂತಂದರೆ ನಮ್ಮ ಮಹೇಶ್ ಅವರು ಪ್ರೊಡ್ಯೂ ಪ್ರೊಡ್ಯೂಸರ್ ಜೊತೆ ಒಂದು ಕೆಲಸ ಮಾಡಿದ್ದಾರೆ ಸಾಗುತ್ತಾ ದೂರ ದೂರ ಅಂತ ಹೇಳ್ಬಿಟ್ಟು ಈ ಡೈರೆಕ್ಟರ್ ಜೊತೆಗೆ ಒಂದು ಮೂವಿ ಮಾಡಿದ್ದಾರೆ ಸೊ ಈ ಮೂರು ಜನ ಬಾಂಡಿಂಗ್ ತುಂಬ ಚೆನ್ನಾಗಿದೆ ತುಂಬ ಅಪರೂಪ ಒಂದು ಸಲ ಕೆಲಸ ಮಾಡಿದ ಮೇಲೆ ಇನ್ನೊಂದು ಸಲ ಕೆಲಸ ಮಾಡೋದು ಆ್ಯಕ್ಟ್ರ ಜೊತೆಗೆ ತುಂಬ ಅಪರೂಪ ಅದು ಅದು ಮಹೇಶ್ ಅವರ ಗುಡ್ ಬಿಹೇವಿಯರ್ ಇರ್ಬೋದು ಅಥವಾ ಆ ಕೆಲಸದ ಮೇಲೆ ಹಸಿವ್ ಇರ್ಬೋದು ಪ್ರೊಡ್ಯೂಸರ್ ಪ್ರೊಡ್ಯೂಸರ್ಗು ಜೊತೆ ಕೆಲಸ ಮಾಡಬೇಕಂತ ಅನಿಸಿದ್ದು ತುಂಬ ಖುಷಿ ಆಯಿತು ಆ ವಿಷಯ ಕೇಳಿದಾಗ ಒಳ್ಳೆಯದಾಗಲಿ ವರ್ಧನ್ ಅವರಿದ್ದಾರೆ ನಾನಿದ್ದೀನಿ ಮತ್ತು ನಮ್ಮೂರು ಹುಡುಗಿ ಶ್ವೇತಾ ಸುರೇಂದ್ರ ಅವರು ಯಾವಾಗ ಸಿಕ್ಕಿದ್ರು ಅಂತ ಕರೀತಾರೆ ಸಾಕಷ್ಟು ಮಾಡಲಿಂಗ್ ಮಾಡಿ ತುಂಬ ಈ ಫೀಲ್ಡಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಇದೆ ಇದು ಅವ್ರ ಮೂರನೇ ಮೂವಿ ಒಳ್ಳೇದಾಗಲಿ ಇನ್ನು ಜಾಲಿ ಜಾಲಿ ಅವರು ಇದ್ದಾರೆ ಇವರು ಇದ್ಮೇಲೆ ಇಡೀ ಟೀಮ್ಗೆ ಜಾಲಿ ಜಾಲಿ ಆಗಿರುತ್ತೆ ಸೊ ಖಂಡಿತವಾಗಿಯೂ ನಮ್ಮಿಂದ ಎಷ್ಟಾಗುತ್ತೆ ತುಂಬ ಜನ ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ ಈ ಮೂವಿಯಲ್ಲಿ ನಾವೆಲ್ಲ ಸೇರಿ ಈ ಮೂವಿಗೆ ಏನು ಸಾಥ್ ಕೊಡಬೇಕು ಖಂಡಿತವಾಗಿ ಕೊಡ್ತೀವಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ತೆ ಇವತ್ತು ಬೈರ ಸಿನಿಮಾದ ಮುಹೂರ್ತ ಆಗಿದೆ ಎಲ್ರಿಗೂ ಥ್ಯಾಂಕ್ ಯು ಬಂದಿದ್ದಕ್ಕೆ ಥ್ಯಾಂಕ್ ಯು ಸೊ ಮಚ್ ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದಕ್ಕೆ ಆ್ಯಂಡ್ ಇದು ಡೈರೆಕ್ಟರ್ ಅವ್ರು ಹೇಳೋ ಒಂದು ಏರಿಯಾದಲ್ಲಿ ನಡೆಯುವಂಥ ಒಂದು ಕತೆ ತುಂಬ ಚೆನ್ನಾಗಿ ಮಾಡ್ಕೊಂಡಿರೋ ಕತೆನ ಆಡಿ ಕತೆ ತುಂಬ ನಮ್ಮ ನಾಲ್ಬ್ರ ಜೊತೆ ಇದ್ದಾಗ ಬಂದು ಕತೆನ ನರೇಟ್ ಮಾಡಿದ್ದು ನಮ್ಮ ಪಾತ್ರಗಳು ತುಂಬ ಚೆನ್ನಾಗಿದೆ ಡೈರೆಕ್ಟರ್ ಆಡಿ ಕೊರಿಯೋಗ್ರಾಫರ್ ಕೆಲಸ ಮಾಡ್ಕೊಂಡಿದ್ದು ಲಾಸ್ಟ್ ಎಕ್ಚುಲಿ ಅವ್ರದ್ದೊಂದು ಜೊತೆ ಸಿನ್ಮಾ ಕೆಲಸ ಮಾಡಬೇಕಾಗಿತ್ತು ಡೇಟ್ ಸಮಸ್ಯೆಯಿಂದ ಆಗಿರಲಿಲ್ಲ ಬಟ್ ಈ ಸರ್ತಿ ಕೆಲಸ ಮಾಡ್ತೀನಿ ಭಾಳ ಖುಷಿ ಇದೆ ಅವ್ರ ಜೊತೆ ಕೆಲಸ ಮಾಡ್ತಿರೋದು ಒಳ್ಳೆ ಟೆಕ್ನಿಷಿಯನ್ನು ಖಂಡಿತವಾಗಲೂ ಈ ಸಿನಿಮಾನ ಅದ್ಭುತವಾಗಿ ಮಾಡಿಕೊಡ್ತಾರ ನಂಬಿಕೆ ನನಗೂ ಇದೆ ಆ್ಯಂಡ್ ಅಗೇನ್ ಮಹೇಶ್ ಸಿದ್ದು ನನ್ನ ಭಾಳ ವರ್ಷದ ಗೆಳೆಯ ಅವನ ಕಷ್ಟ ನೋವು ಐ ಥಿಂಕ್ ಎಲ್ಲ ಮೋಸ್ಟ್ಲಿ ಎಲ್ಲದ್ರೂ ನಾನು ಹತ್ತಿರ ತುಂಬ ಹತ್ತಿರ ಇಲ್ಲ ಹೋಗಿ ನಿಂತ್ಕೊಳಕ್ಕೆ ಆಗಿಲ್ಲ ಅಂತ ಹೇಳಿದ್ರು ಐ ತಿಂಕ್ ಫೋನಲ್ಲಿ ಅಥವಾ ಭೇಟಿಯಾದಾಗ ಅವನಿಗೆ ಆ್ಯಕ್ಚುಲಿ ಭಾಳ ಅಂದರೆ ಅವ್ನ ಟ್ಯಾಲೆಂಟ್ ಇದೆಯಲ್ಲ ಐ ಥಿಂಕ್ ಪಾರ್ಕ್ ಓವರು ಐ ಥಿಂಕ್ ಈ ಸಿನಿಮಾದ ಮುಖಾಂತರ ಅವನೊಂದಷ್ಟು ಟ್ಯಾಲೆಂಟ್ಗಳು ಆಚೆ ಬರುತ್ತೆನೋ ನಂಬಿಕೆ ಯಾಕಂದ್ರೆ ನಿರ್ದೇಶಕರು ಹೇಳಿದ್ದಾರೆ ಅವನಿಗೇನೇನು ಟ್ಯಾಲೆಂಟ್ ಇದೆ ಅಂತೇಳಿ ಅವರಿಗೂ ಗೊತ್ತಿದೆ ಐ ಥಿಂಕ್ ನಮಗೂ ಗೊತ್ತಿದೆ ಬಹುಶಃ ನಿಮ್ಮಗಳಿಗೂ ಒಂದಷ್ಟು ಜನ ಗೊತ್ತಿರ್ಬೋದು ಆ್ಯಕ್ಚುಲಿ ಅವ್ನೇನು ಕಳ್ತೇನೆ ಏನೇನು ಮಾಡ್ತಾನೆ ಏನೋದು ಅದಕ್ಕೆ ಐ ತಿಂಕ್ ಈ ಸಿನಿಮಾ ಒಂದು ನಿಜವಾದ ವೇದಿಕೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಮಹೇಶಂಗೆ ಒಳ್ಳೇದಾಗಬೇಕು ನಾನಂತೂ ಮಹೇಶನ ಜೊತೆ ಫೈಟ್ ಮಾಡೋದಕ್ಕೆ ರೆಡಿಯಾಗಿದ್ದೀನಿ ಆ್ಯಕ್ಚುಲಿ ಲಾಂಗ್ ಬ್ಯಾಕ್ ಒಂದು ಪ್ರಾಮಿಸ್ ಮಾಡಿದ್ವಿ ನೋಬ್ಬರು ಜೊತೆಲೇ ಒಂದು ಸಿನ್ಮಾ ಮಾಡಿದ್ವಿ ಹೀರೋ ಆಗಿ ಇಬ್ಬರೂ ಅವಾಗ ನವರು ಮಾತಾಡ್ ಮಗ ನಾನು ಹೀರೋ ಆದರೆ ನಾನೇನೋ ಸ್ಟಾರ್ ಆಗಿಬಿಟ್ರೆ ನೀನು ನನ್ನ ಪಿಕ್ಚರ್ಗೆ ಏನೇನು ಮಾಡು ನೀನು ಅಂತ ಈ ಥರ ಏನೋ ಜಸ್ಟ್ ಸುಮ್ಮನೆ ಕಾಲು ಹೇಳ್ಕೊತಾ ಇದ್ವಿ ಐ ತಿಂಕ್ ಈಗ ಅವ್ನು ಹೀರೋ ಮಾಡ್ತೀನಿ ಇವಾಗ ತಿರ್ಗಾ ಅವ್ನ ಪಿಕ್ಚರ್ ನಾನು ವಿಲ್ಲನಾಗೆ ಆ್ಯಕ್ಟ್ ಮಾಡ್ತಿರೋದು ನಂಗೆ ಭಾಳ ನಂಗೆ ನಂಗೆ ಭಾಳ ಖುಷಿ ಇದೆ ಒಳ್ಳೇದಾಗಲಿ ಮಹೇಶ ನಿಂಗೆ ತುಂಬ ಒಳ್ಳೇದಾಗಲಿ ನನಗೆ ಅವನೇನು ಹೋಗಿ ಬನ್ನಿ ಫ್ರೆಂಡ್ ಅಲ್ಲ ಹೋಗೋ ಬಾರೋ ಫ್ರೆಂಡ್ ನಂಗೆ ಆ್ಯಕ್ಚುಲಿ ಇದು ಒಳ್ಳೇದಾಗಲಿ ಈ ಸಿನಿಮಾದಿಂದ ಅದ್ಭುತವಾದ ಯಶಸ್ಸು ಸಿಗಲಿ ಕನ್ನಡ ಚಿತ್ರದಲ್ಲಿ ಸ್ಟಾರಾಗಿ ಬೆಳೀಲಿ ಅಂತ ಕೇಳ್ಕೊತೀನಿ ಹಾಗೆ ನಿರ್ಮಾಪಕರು ತುಂಬ ಟೇಸ್ಟ್ ಇರೋ ನಿರ್ಮಾ ನಿರ್ಮಾಪಕರು ಯಾಕಂದರೆ ಲಾಸ್ಟು ಅವ್ರ ಸಿನ್ಮಾನು ನಾನು ನೋಡಿದ್ದೆ ಒಳ್ಳೆ ಕಥೆನ ಆಯ್ಕೆ ಮಾಡ್ಕೊಂಡು ಸಿನ್ಮಾ ಮಾಡ್ಕೊಂಡಿದ್ರು ಈ ಸತಿನೂ ಒಂದು ಒಳ್ಳೆಯ ಕಥೆನ ಆಯ್ಕೆ ಮಾಡ್ಕೊಂಡಿರ್ತಾರೆ ಯಾಕಂದರೆ ಈ ಕತೆ ನಾನು ಕೇಳೋದ್ರಿಂದ ತುಂಬ ಟೇಸ್ಟ್ ಇದೆ ಆಮೇಲೆ ಮಹೇಶಿಗೋಸ್ಕರೂ ಸಿನ್ಮಾ ಮಾಡ್ತಾರೆ ಒಳ್ಳೆ ಅವ್ರಿಗೆ ಒಳ್ಳೇದಾಗಲಿ ಹೀರೋನ್ ಇದ್ದಾರೆ ಅವ್ರಿಗೂ ಒಳ್ಳೆಯದಾಗ್ಲಿ ನಮ್ಮ ಜಾಲಿ ಜಾಲಿ ಇದ್ದಾರೆ ಐ ತಿಂಕ್ ಮೋಸ್ಟ್ ಆಫ್ ಫುಲ್ ಸೆಟ್ಟಲ್ಲಿ ಜಾಲಿ ಜಾಲಿ ಆಗಿರುತ್ತೆ ಹಾಗೇನು ನನ್ನ ಗೆಳೆಯ ಎಷ್ಟು ಕೂಡ ಇದ್ದಾರೆ ಎಲ್ಲ ಜೊತೆಲಿ ಕೆಲಸ ಮಾಡೋಕ್ಕೆ ಭಾಳ ಉತ್ಸಾಹದಿಂದ ಕಾಯ್ತಾಯಿದ್ದೀನಿ ಇಡೀ ತಂಡಕ್ಕೆ ಒಳ್ಳೇದಾಗಲಿ ಎಲ್ಲರೂ ನಮ್ಮ ಬೈರ ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೊ ಮಚ್ ಜೈ ಹಿಂದ್ ಜೈ ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಜಾಲಿ ಜಾಲಿ ಜಾಕ್ ಮಾತಾಡೋದು ನನ್ನ ಫಸ್ಟ್ ಫಸ್ಟು ನಮ್ಮ ಅಕುಲ್ ಸರ್ ಮೀಟ್ ಮಾಡಿ ಈ ಥರ ಬೈರ ಮಾಡ್ತಾ ಮಾಡ್ತಾಯಿದ್ದೀವಿ ನಮ್ಮ ಜೊತೇಲಿ ಮಾಡಬೇಕಂತ ಕೇಳ್ಕೊಂಡ್ರು ನನಗೂ ಖುಷಿ ಆಯಿತು ಅವ್ರು ಹೇಳಿದಂತ ನನಗೊಂದು ನನಗಂತ ಸ್ಪೆಷಲಾಗಿ ನನಗಂತ ಒಂದು ಕಾನ್ಸೆಪ್ಟ್ ಹೀಗೆ ಮಾಡಿದ್ದೀನಿ ಜಾಕ್ರೆ ನೀವು ಬಂದು ಮಾಡಬೇಕಂತ ಹೇಳಿದ್ರು ಖುಷಿಯಾಯಿತು ಅದೇ ಥರ ನಮ್ಮ ಮಗೇಶು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ತುಂಬ ಆಗಿದ್ದಾರೆ ಪಿಚ್ಚರು ಅದೇ ಥರ ಕಟಗಾಗಿ ಬರುತ್ತೆ ಆಮೇಲೆ ನಮ್ಮ ಎಸ್ ಸರ್ ನಾವು ಸಲಗದಲ್ಲಿ ಮಾಡಿದ್ವಿ ದೊಡ್ಡ ಮಟ್ಟದಲ್ಲಿ ಆಗಿದೆ ಇವಾಗ ಜೋಡಿ ಸೇರಿದ್ದೀವಿ ಇದೇ ಅದೇ ಥರನೇ ಈ ಪಿಚ್ಚರು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಬೇಕಂತ ನಮ್ಮ ಅರ್ಧ ಸರ್ ಕೂಡ ಇದು ಫಸ್ಟ್ ಟೈಮ್ ಅವ್ರ ಜೊತೇಲಿ ನಂಗೆ ಖುಷಿ ಆಗ್ತಿದೆ ಈ ಥರ ಒಂದು ಒಳ್ಳೆ ತಂಡ ಜೊತೆಯಲ್ಲಿ ಮಾಡ್ತಾ ಇರೋದು ನಾವು ಮಾಡಿದಂಥ ಆಲ್ಮೋಸ್ಟ್ ಎಲ್ಲ ಪಿಕ್ಚರ್ಗಳು ಸಕ್ಸಸ್ಸೇ ಅದೇ ಥರ ದೇವಸ್ಥಾನದಲ್ಲಿ ಕೂತ್ಕೊಂಡು ಹೇಳ್ತೀವಿ ಇದು ದೊಡ್ಡ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಬೇಕಂತ ನಮ್ಮ ಅಕ್ಕಳು ಸರ್ಕು ಮತ್ತು ನಿರ್ಮಾಪಕರು ಹೀರೋ ಎಲ್ರಿಗೂ ಈ ಪಿಚ್ಚರ್ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿ ಅಂತ ನನ್ನ ಕಡೆ ಒಂದು ಶುಭ ಹಾರಿಸ್ತಾ ಇದ್ದೀನಿ ನಮಸ್ಕಾರ ಜಲೇ ಜಲಿ ಎಲ್ಲ ಜಲಿ